ಹಾಯ್ ಫ್ರೆಂಡ್ಸ್, ಒಬ್ಬ ವ್ಯಕ್ತಿ ಮದ್ಯಪಾನ ಮಾಡಿದಾಗ ಆತನಿಗೆ ನಶೆ ಉಂಟಾಗುವುದನ್ನು ನೀವು ನೋಡಿರುತ್ತೀರಿ. ಆದರೆ ಈ ಒಂದು ಮದ್ಯಪಾನ ಮಾಡಿದಾಗ ಆ ವ್ಯಕ್ತಿಗೆ ಹೇಗೆ ನಶೆ ಉಂಟಾಗುತ್ತದೆ ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ, ಬನ್ನಿ ಫ್ರೆಂಡ್ಸ್. ಹೌದು, ಒಬ್ಬ ವ್ಯಕ್ತಿ ಎಣ್ಣೆ ಕುಡಿದಾಗ ಅದು ವ್ಯಕ್ತಿಯ ಗಂಟಲಿನ ಮೂಲಕ ಹೊಟ್ಟೆಗೆ ಹೋಗುತ್ತದೆ ಮತ್ತು ಹೊಟ್ಟೆಯಲ್ಲಿ 70% ಆಲ್ಕೋಹಾಲು ರಕ್ತದೊಳಗೆ ಬೆರೆಯುತ್ತದೆ. ಈ ಒಂದು ರಕ್ತದಲ್ಲಿ ಬೆರೆತ ಆಲ್ಕೋಹಾಲ್ ಮನುಷ್ಯನ ಯಕೃತ್ತೊಳಗೆ ಹೋಗುತ್ತದೆ. ಈ ಒಂದು ಆಲ್ಕೋಹಾಲನ್ನು ಎರಡು ಹಂತದಲ್ಲಿ ಡಿವೈಡ್ ಮಾಡಲಾಗುತ್ತದೆ. ಮೊದಲ ಹಂತದಲ್ಲಿ ಆಲ್ಕೋಹಾಲನ್ನು LDH enzyme ಎಣ್ಣೆಯಾಗಿ ವಿಷದಂತೆ ವಿಷಕಾರಿ ಮಾಡುತ್ತದೆ. ಯಕೃತ್ನ LDH enzyme ಈ ಒಂದು ಆಲ್ಕೋಹಾಲನ್ನು ರಕ್ತಕ್ಕೆ ಕಡಿಮೆ ಅಪಾಯವನ್ನು ಮಾಡುವಂತೆ ಮಾಡುತ್ತದೆ. ನಂತರ ಈ ಎಣ್ಣೆ ರಕ್ತದಲ್ಲಿ ಬೆರೆತು ಮೆದುಳಿನ ನ್ಯೂರಾನ್ಗಳನ್ನು ಮುಟ್ಟುತ್ತದೆ. ಹೀಗೆ ಆಗೋದರಿಂದ ಮೆದುಳಿನ ನ್ಯೂರಾನ್ಗಳು ಡೋಪಮೈನನ್ನು ಬಿಡುಗಡೆ ಮಾಡುತ್ತದೆ. ಈ ಒಂದು ಡೋಪಮೈನು ಬಿಡುಗಡೆ ಆದ ನಂತರ ವ್ಯಕ್ತಿ ಖುಷಿಯಾಗಿ ನಶೆಯಲ್ಲಿ ತೇಲಾಡುತ್ತಾನೆ. ಈ ಒಂದು ನಶೆ ಉಂಟಾದಾಗ ವ್ಯಕ್ತಿ ಕುಡಿದಾಗ ಹೀಗೆ ನಶೆಯಿಂದ ತೇಲಾಡುತ್ತಾನೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ finally thanks for watching friends.